ಬಾಸ್ ಕನ್ನಡ ಸೀಸನ್ ಹನ್ನೆರಡು ಒಂಬತ್ತು ವಾರ ಕಳೆದು ಹತ್ತನೇ ವಾರಕ್ಕೆ ಕಾಲಿಟ್ಟಿದೆ. ಈ ವಾರ ಆರಂಭದಲ್ಲೇ ಬೆಸ್ಟ್ ಫ್ರೆಂಡ್ಸ್ಗಳಾಗಿದ್ದ ರಕ್ಷಿತಾ, ಗಿಲ್ಲಿ ಹಾಗೂ ರಘು ನಡುವೆ ದೊಡ್ಡ ಜಗಳವೇ ನಡೆದಿದೆ. ಹೌದು, ಸ್ನೇಹಿತರಾಗಿದ್ದ ಈ ಮೂರು ಜನ ಸ್ಪರ್ಧಿಗಳು ಸಣ್ಣ ಪುಟ್ಟ ವಿಚಾರಕ್ಕೂ ಇದೀಗ ಮನೆಯಲ್ಲಿ ಜಗಳ ಮಾಡ್ತಾ ಇರೋದು ಮನೆಯಲ್ಲಿರುವ ಸ್ಪರ್ಧಿಗಳಿಗೂ ಶಾಕ್ ಎನಿಸಿದೆ ಹಾಗೂ ಬಿಗ್ ಬಾಸ್ ಅನ್ನ ನೋಡುವ ವೀಕ್ಷಕರಿಗೂ ಸಹ ಬಹಳ ಬೇಸರವಾಗಿದೆ. ಹೌದು, ಇದೀಗ ಗಿಲ್ಲಿ ಮೇಲೆ ಎಲ್ಲರೂ ಕೂಡ ಕೆಂಡ ಕಾಡ್ತಾ ಇರೋದು ಎಲ್ಲರೂ ನೋಡ್ತಾ ಇದ್ದೀವಿ. ಕಾವ್ಯ, ರಘು ಹಾಗೂ ರಕ್ಷಿತ್ ಅವರು ಗಿಲ್ಲಿ ವಿರುದ್ಧವಾಗಿ ಇಂದು ವಾಯ್ಸ್ ಅನ್ನ ರೈಸ್ ಮಾಡಿದ್ದು ಮನೆಯಲ್ಲಿ ದೊಡ್ಡ ರಂಪವೇ ಆಗಿದೆ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಅರವತ್ತು ದಿನ ಕಳೆದು ಮುಂದೆ ಸಾಗ್ತಾ ಇದೆ. ಹೋಗ್ತಾ ಹೋಗ್ತಾ ಬಿಗ್ ಬಾಸ್ ಅಲ್ಲಿ ಪೈಪೋಟಿಗಳು ಹೆಚ್ಚಾಗ್ತಾ ಇದೆ. ಸ್ನೇಹಿತರಾಗಿದ್ದ ಕೆಲವು ಸ್ಪರ್ಧಿಗಳು ಇದೀಗ ಟಾಸ್ಕ್ ಆಡುವಾಗ ಜಗಳ ಕಿತ್ತಾಟವನ್ನ ಮಾಡ್ತಾ ಅತಿ ಹೆಚ್ಚಾಗಿ ಮನಸ್ತಾಪಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಅದರಲ್ಲೂ ರಘು, ರಕ್ಷಿತಾ ಹಾಗೂ ಗಿಲ್ಲಿಯವರು ಬಾಂಡಿಂಗ್ ಎಂಥದ್ದು ಅಂತ ನಾವೀಗಾಗಲೇ ನೋಡಿದ್ದೀವಿ. ಗಿಲ್ಲಿ ವಿಚಾರಕ್ಕೆ ಯಾರೇ ಬಂದರೂ ಸಹ ರಕ್ಷಿತಾ ಅವರು, ರಘು ಅವರು ವಾಯ್ಸನ್ನು ರೈಸ್ ಮಾಡ್ತಾರೆ. ಇನ್ನು ರಕ್ಷಿತಾ ವಿಚಾರಕ್ಕೆ ಯಾರಾದರೂ ಬಂದರೆ ಗಿಲ್ಲಿ ಅವರು ವಾಯ್ಸ್ ರೈಸ್ ಮಾಡ್ತಾರೆ. ಹಾಗೆ ಇನ್ನು ರಘುನು ಕೂಡ ಗಿಲ್ಲಿಯವನ್ನ ಎಲ್ಲಿಯೂ ಕೂಡ ಬಿಟ್ಕೊಡೋದೇ ಇಲ್ಲ. ಹೀಗಿರುವಾಗ ಇಂದು ನಡೆದ ಟಾಸ್ಕಲ್ಲಿ ರಕ್ಷಿತಾ ಹಾಗೂ ರಘು ಅವರು ಗಿಲ್ಲಿ ವಿರುದ್ಧವಾಗಿ ಧ್ವನಿಯನ್ನ ಎತ್ತಿದ್ದು, ಕೊನೆಗೆ ರಘು ಅವರೊಂದು ಗಿಲ್ಲಿ ಮೇಲೆ ಕೈ ಮಾಡುವ ಹಂತಕ್ಕೆ ಹೋಗಿದ್ದಾರೆ. ಮನೆಯಲ್ಲಿರುವ ಸ್ಪರ್ಧಿಗಳು ಎಷ್ಟೇ ಕಂಟ್ರೋಲ್ ಮಾಡಿದರೂ ಸಹ ರಘು ಅವರ ಕೋಪ ಮಿತಿ ಮೀರಿದ್ದು ಗಿಲ್ಲಿ ಮೇಲೆ ಉಗ್ರವಾಗಿ ನಡೆದುಕೊಂಡಿದ್ದಾರೆ. ಹೌದು, ಇಂದು ಬಿಗ್ ಬಾಸ್ ಕ್ಯಾಪ್ಟನ್ ಧನುಷ್ಗೆ ಸದಸ್ಯರಲ್ಲಿ ಒಂದರಿಂದ ಹನ್ನೊಂದರ ರ್ಯಾಂಕಿಂಗ್ ನೀಡಬೇಕು ಎಂದು ಆದೇಶವನ್ನ ನೀಡ್ತಾರೆ. ಇದರ ಪ್ರಕಾರ ಧನುಷ್ ಅವರು ಮೊದಲ ಸ್ಥಾನದಲ್ಲಿ ಕಾವ್ಯ, ಎರಡನೇ ಸ್ಥಾನದಲ್ಲಿ ಗಿಲ್ಲಿ, ಮೂರನೇ ಸ್ಥಾನದಲ್ಲಿ ಅಶ್ವಿನಿ, ನಾಲ್ಕನೇ ಸ್ಥಾನದಲ್ಲಿ ರಕ್ಷಿತಾ, ಐದನೇ ಸ್ಥಾನದಲ್ಲಿ ಅಭಿಷೇಕ್, ಆರನೇ ಸ್ಥಾನದಲ್ಲಿ ರಘು, ಏಳನೇ ಸ್ಥಾನದಲ್ಲಿ ಸ್ಪಂದನ ಸೋಮಣ್ಣ, ಎಂಟನೇ ಸ್ಥಾನದಲ್ಲಿ ರಾಶಿಕಾ ಶೆಟ್ಟಿ, ಒಂಬತ್ತನೇ ಸ್ಥಾನದಲ್ಲಿ ಧ್ರುವಂತ್, ಹತ್ತನೇ ಸ್ಥಾನದಲ್ಲಿ ಸೂರಜ್ ಸಿಂಗ್, ಹನ್ನೊಂದನೇ ಸ್ಥಾನದಲ್ಲಿ ಮಾಳು ಅವರನ್ನ ನಿಲ್ಲಿಸ್ತಾರೆ. ಹೀಗೆ ಪ್ರತಿಯೊಬ್ಬ ಸ್ಪರ್ಧಿಯನ್ನ ಒಂದೊಂದು ರ್ಯಾಂಕಿಂಗ್ ಅಲ್ಲಿ ನಿಲ್ಲಿಸುವಾಗ ಸೂಕ್ತ ಕಾರಣಗಳೊಂದಿಗೆ ತಿಳಿಸಬೇಕು. ಹೀಗಿರುವಾಗ ಗಿಲ್ಲಿಯವರನ್ನ ಧನುಷ್ ಅವರು ಎರಡನೇ ಸ್ಥಾನದಲ್ಲಿ ನಿಲ್ಲಿಸಿ ಮನೆಯಲ್ಲಿ ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಮಾಡ್ತಾ ಇರೋದು ಗಿಲ್ಲಿ. ಇನ್ನ ಅವನ ವಿಚಾರಕ್ಕೆ ಯಾರೇ ಬಂದರೂ ಸಹ ಅವನು ಸ್ಟ್ಯಾಂಡ್ ತೆಗೆದುಕೊಳ್ತಾನೆ. ಕೆಲವೊಂದು ಕಾಮಿಡಿ ಲಿಮಿಟ್ ಕ್ರಾಸ್ ಮಾಡುತ್ತೆ, ಆದರೆ ಅವನ ಮಾತಿನಲ್ಲಿ ತುಂಬಾನೇ ಅರ್ಥವಿರುತ್ತೆ. ಇನ್ನ ಅವನ ರನ್ನರ್ ಅಪ್ ಆಗೋ ಎಲ್ಲ ಲಕ್ಷಣವೂ ಕೂಡ ಇದೆ ಎಂದು ಧನುಷ್ ಅವರು ಹೇಳ್ತಾರೆ. ಹೀಗೆ ಹೇಳಿದ ಕೂಡಲೇ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಕೂಡ ಇದನ್ನ ಒಪ್ಪಿಕೊಳ್ಳೋದೇ ಇಲ್ಲ. ಗಿಲ್ಲಿ ಅವರು ಟಾಸ್ಕ್ ಅನ್ನ ಬಿಟ್ಟು ಯಾವ ವಿಚಾರದಲ್ಲೂ ಕೂಡ ಇಲ್ಲ, ಇದನ್ನು ನಾವು ಒಪ್ಪಿಕೊಳ್ಳೋದೇ ಇಲ್ಲ ಎಂದು ವಾದಕ್ಕೆ ಇಳಿತಾರೆ. ಅದರಲ್ಲೂ ರಕ್ಷಿತಾ ಶೆಟ್ಟಿ ಗಿಲ್ಲಿ ತನ್ನ ಸ್ನೇಹಿತ ಅನ್ನೋದನ್ನ ಬಿಟ್ಟು ಗಿಲ್ಲಿ ಅವರು ಕಾಮಿಡಿಯ ಬಿಟ್ಟು ಇನ್ನೇನು ಮಾಡಿಲ್ಲ, ಮನೆ ಕೆಲಸದಲ್ಲಂತೂ ಗಿಲ್ಲಿ ಅವರು ಕಾಣಿಸೋದೇ ಇಲ್ಲ, ಇನ್ನ ಟಾಸ್ಕಲ್ಲೂ ಕೂಡ ಸೀರಿಯಸ್ನೆಸ್ ಇಲ್ಲ ಎಂದು ವಾದ ಮಾಡ್ತಾರೆ. ಇನ್ನ ರಘು ಅವರು ಕೂಡ ಇವನು ಕಾಮಿಡಿ ಬಿಟ್ಟು ಇನ್ನೇನು ಮಾಡ್ತಿದ್ದಾನೆ, ಈ ಮನೆ ವಿಚಾರದಲ್ಲಿ ಒಂದಲ್ಲಾದ್ರೂ ಇನ್ವಾಲ್ವ್ ಆಗ್ತಾ ಇದ್ದಾನೆ, ಎಲ್ಲದಕ್ಕೂ ಕಾಮಿಡಿ ಮಾಡಿಕೊಂಡು ಸೀರಿಯಸ್ನೆಸ್ ಇಲ್ಲದೆ ಇರ್ತಾನೆ, ಇವನಿಗೆ ಎರಡನೇ ಸ್ಥಾನ ಕೊಡೋದು ನಾನಂತೂ ಒಪ್ಪೋದಿಲ್ಲ ಎಂದು ಧ್ವನಿಯನ್ನ ಎತ್ತಿದ್ದಾರೆ.
ಇದಕ್ಕೆ ಕೋಪಗೊಂಡ ಗಿಲ್ಲಿ ಅವರು, ನಾನೇನು ಇಲ್ಲಿ ಮನೆ ಕೆಲಸ ಮಾಡೋಕೆ ಬಂದಿದ್ದಿಲ್ಲ, ಬರೀ ಒಂದೇ ಒಂದು ಮನೆ ಕೆಲಸನ ಇಟ್ಕೊಂಡು ಮಾತನಾಡಕ್ಕೆ ಬರಬೇಡಿ ಎಂದು ವಾಯ್ಸ್ ರೈಸ್ ಮಾಡ್ತಾರೆ. ಇದಕ್ಕೆ ಇನ್ನಷ್ಟು ಕೋಪಗೊಂಡ ರಘು ಅವರು, ನೀನು ತಟ್ಟೆ ಇಟ್ಕೊಂಡು ಬರ್ತೀಯಾ, ಆದರೆ ಅಲ್ಲಿ ನಿಂತ್ಕೊಂಡು ಅಡುಗೆ ಮಾಡಿಕೊಂಡು ಕಾಲು ನೋವು ಮಾಡಿಸ್ಕೊಳ್ಳೋದು ನಾವು, ಅದು ಗೊತ್ತಿದೆಯಾ ನಿನಗೆ ಎಂದು ಕೂಗಾಡ್ತಾರೆ. ಇಲ್ಲಿ ನಿಂತ್ಕೊಂಡು ಈಸಿಯಾಗಿ ಮಾತನಾಡೋದಲ್ಲ ಎಂದು ಇದಕ್ಕೆ ಪ್ರತಿ ಉತ್ತರವನ್ನ ನೀಡ್ತಾರೆ. ತಟ್ಟೆ ಇಟ್ಕೊಂಡು ಬರ್ತೀಯ ಅಂದ್ರೆ ಏನು, ಕರೆಕ್ಟಾಗಿ ಮಾತನಾಡೋದನ್ನ ಕಲಿಯಣ್ಣ ಎಂದು ರಘು ಮೇಲೆ ಗಿಲ್ಲಿ ಅವರು ರೇಗಾಡಿದ್ದಾರೆ. ಇದಕ್ಕೆ ಇನ್ನಷ್ಟು ಕೋಪಗೊಂಡ ರಘು ಅವರು, ನಾನು ಮಾತನಾಡಬೇಕಾದ್ರೆ ನೀನ್ ಯಾಕೆ ಅಡ್ಡ ಬರ್ತೀಯ, ನಿನ್ನ ಟರ್ನ್ ಬಂದಾಗ ನೀನು ಮಾತನಾಡು, ನಾನು ಮಾತನಾಡಬೇಕಾದ್ರೆ ಮಧ್ಯ ಬಾಯ್ ಹಾಕ್ಬೇಡ ಎಂದು ಕೂಗಾಡಿದ್ದಾರೆ. ಕೊನೆಗೆ ರಘು ಅವರ ಕೋಪ ಮಿತಿ ಮೀರಿದ್ದು ಗಿಲ್ಲಿ ಅವರಿಗೆ ಕೈ ಮಾಡುವ ಹಂತಕ್ಕೆ ಹೋಗಿದ್ದಾರೆ. ಹೌದು, ಹೀಗೆ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಕೊನೆಗೆ ರಘು ಅವರು ಕೈ ಮಾಡುವ ಹಂತಕ್ಕೆ ತಲುಪಿದ್ದಾರೆ. ಇನ್ನು ರಕ್ಷಿತಾ, ಅಶ್ವಿನಿ ಹಾಗೂ ಮನೆಯಿರುವ ಕೆಲವು ಸ್ಪರ್ಧಿಗಳು ರಘು ಅವರನ್ನ ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಸಹ ರಘು ಅವರ ಕೋಪ ಹೆಚ್ಚಾಗಿಯೇ ಇದ್ದು ಗಿಲ್ಲಿ ಮೇಲೆ ಆರ್ಭಟವನ್ನ ಮಾಡಿದ್ದಾರೆ. ಇನ್ನ ಗಿಲ್ಲಿಯು ಕೂಡ ತನ್ನ ಪರ ಒಬ್ಬನೇ ನಿಂತು ಮಾತನಾಡ್ತಾ ಇದ್ದಾರೆ. ಹೌದು, ಇತ್ತೀಚೆಗೆ ಗಿಲ್ಲಿ ಹಾಗೂ ಕಾವ್ಯ ಮಧ್ಯೆಯೂ ಕೂಡ ಹಲವಾರು ಗೊಂದಲಗಳು ಸೃಷ್ಟಿಯಾಗಿದೆ. ಕಾವ್ಯ ಹೇಳುವ ಯಾವ ಮಾತನ್ನು ಕೂಡ ಗಿಲ್ಲಿ ಅವರು ಲೆಕ್ಕಿಸುತ್ತಿಲ್ಲ. ಎಷ್ಟೇ ಹೇಳಿದ್ರೂ ಅವನು ಬದಲಾಗೋದಿಲ್ಲ, ಇನ್ಮೇಲೆ ನಾನು ಅವನಿಗೆ ಯಾವ ರೀತಿ ಸಜೆಷನ್ ಕೊಡೋದಿಲ್ಲ ಎಂದು ನಿನ್ನೆ ನಡೆದ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲೂ ಕಾವ್ಯ ಅವರು ಕಿಚ್ಚನ ಮುಂದೆ ಹೇಳಿದರು. ಇನ್ನು ರಕ್ಷಿತಾ ಅವರು ಕೂಡ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದಾಗಿಂದ ಗಿಲ್ಲಿಯ ವಿರುದ್ಧವಾಗಿಯೇ ಹಲವಾರು ಕಂಪ್ಲೇಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಗಿಲ್ಲಿ ತೆಗೆದುಕೊಳ್ಳುವ ಯಾವ ಡಿಸಿಷನ್ ಕೂಡ ಒಪ್ಪಿಕೊಳ್ಳುತ್ತಾ ಇಲ್ಲ. ಕಳಪೆ ಅಂತ ಬಂದಾಗ, ನಾಮಿನೇಷನ್ ಅಂತ ಬಂದಾಗ ಗಿಲ್ಲಿ ಅವರ ಹೆಸರನ್ನ ಸೂಚಿಸುವುದು, ಗಿಲ್ಲಿಯವರಿಗೆ ಬುದ್ಧಿ ಮಾತನ್ನ ಆಗಾಗ ಹೇಳ್ತಾ ಇರೋದು ಇದು ಹೆಚ್ಚಾಗ್ತಾನೆ ಇದೆ. ಇನ್ನು ಇಂದು ನಡೆದ ಟಾಸ್ಕಲ್ಲೂ ಕೂಡ ಗಿಲ್ಲಿ ವಿರುದ್ಧವಾಗಿಯೇ ರಕ್ಷಿತಾ ಅವರು ವಾಯ್ಸನ್ನ ಎತ್ತಿದ್ದಾರೆ. ಕಾಮಿಡಿಯನ್ನ ಬಿಟ್ಟು ಗಿಲ್ಲಿ ಏನೂ ಮಾಡ್ತಾ ಇಲ್ಲ, ಮನೆ ಕೆಲಸದಲ್ಲಿ ಝೀರೋ, ಇನ್ನು ಟಾಸ್ಕಲ್ಲೂ ಸೀರಿಯಸ್ನೆಸ್ ಅನ್ನ ತೆಗೆದುಕೊಳ್ಳದೆ ಕಾಮಿಡಿ ಮಾಡ್ತಾರೆ. ಅವರ ಕಾಮಿಡಿಯಿಂದ ಎಷ್ಟೋ ಜನಕ್ಕೆ ಇಲ್ಲಿ ಪರ್ಸನಲ್ ಅಟ್ಯಾಕ್ ಆಗಿದೆ. ಇದು ಕಾಮಿಡಿ ಅಷ್ಟೇ ಅಲ್ಲ, ಇದು ವ್ಯಕ್ತಿತ್ವದ ಆಟ. ಇನ್ನ ಇವರಿಂದ ನಮಗೆ ಎಷ್ಟೋ ಪಾಯಿಂಟ್ಸ್ಗಳನ್ನ ಕಳೆದುಕೊಂಡಿದ್ದೀವಿ. ಎರಡನೇ ಸ್ಥಾನದಲ್ಲಿ ಇರೋದಕ್ಕೆ ಗಿಲ್ಲಿ ಅವರು ಸಾಧ್ಯನೇ ಇಲ್ಲ. ಅವರಿಗೆ ಅವರಿಗೆ ಕಂಪೇರ್ ಮಾಡಿದ್ರೆ ನಾನು ಇನ್ನು ಮನೆಯಲ್ಲಿ ಹೆಚ್ಚಾಗಿ ಆಟ ಆಡ್ತಾ ಇದ್ದೀನಿ, ಇದನ್ನು ನಾನು ಒಪ್ಪಿಕೊಳ್ಳೋದೇ ಇಲ್ಲ, ನಾನು ಖಂಡಿಸ್ತೇನೆ ಎಂದು ಇಷ್ಟು ದಿನ ಬೆಸ್ಟ್ ಫ್ರೆಂಡ್ ಆಗಿದ್ದ ರಕ್ಷಿತನು ಕೂಡ ಗಿಲ್ಲಿ ವಿರುದ್ಧ ಧ್ವನಿಯನ್ನ ಎತ್ತಿದ್ದಾರೆ. ಹೌದು, ಶುರುವಿನಿಂದಲೂ ಗಿಲ್ಲಿ ಅವರಿಗೆ ಕಾವ್ಯ, ರಘು ಹಾಗೂ ರಕ್ಷಿತಾ ಅವರು ತುಂಬಾನೇ ಕ್ಲೋಸ್ ಆಗಿದ್ರು. ಆದರೆ ಇದೀಗ ಈ ಮೂರು ಜನ ಸ್ಪರ್ಧಿಗಳು ಗಿಲ್ಲಿ ವಿರುದ್ಧವಾಗಿ ಹೋಗಿರುವುದು ಗಿಲ್ಲಿಗೆ ಸಿಕ್ಕಾಪಟ್ಟೆ ಬೇಸರ ಮೂಡಿಸಿದೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಆಚೆ ಸೋಷಿಯಲ್ ಮೀಡಿಯಾದಲ್ಲೂ ಈ ನಾಲ್ಕು ಜನ ಸ್ನೇಹದ ಬಗ್ಗೆ ಹಲವಾರು ಫ್ಯಾನ್ಸ್ಗಳು ಹುಟ್ಟಿ ಹಾಕಿಕೊಂಡಿದ್ರು. ಗಿಲ್ಲಿ ಹಾಗೂ ರಘು ಅವರ ಸ್ನೇಹದ ಬಗ್ಗೆ ಹಾಗೂ ಗಿಲ್ಲಿ ಹಾಗೂ ಕಾವ್ಯ ಅವರ ಸ್ನೇಹಕ್ಕೆ ತನ್ನದೇ ಆದ ಅಭಿಮಾನದ ಬಳಗವಿತ್ತು. ಇನ್ನ ಇವರ ಸ್ನೇಹದಲ್ಲಿ ಬಿರುಕು ಮೂಡಿದ್ದು ಸಾಕಷ್ಟು ಅಭಿಮಾನಿಗಳಿಗೆ ಬೇಸರ ಮೂಡಿದೆ. ಅದರಲ್ಲೂ ಗಿಲ್ಲಿ ಅವರಿಗೆ ತಮ್ಮ ಬೆಸ್ಟ್ ಫ್ರೆಂಡ್ಸ್ಗಳಾದ ಇವರೇ ಈ ತರ ಗಿಲ್ಲಿ ವಿರುದ್ಧ ತಿರುಗಿ ಬಿದ್ದಿದ್ದು ಗಿಲ್ಲಿಯವರಿಗಂತೂ ಸಿಕ್ಕಾಪಟ್ಟೆ ಬೇಸರ ಮೂಡಿಸಿದೆ. ಹೌದು, ಇದನ್ನ ನೋಡಿದ ನೆಟ್ಟಿಗರು ಗಿಲ್ಲಿಗೆ ತುಂಬಾನೇ ಅವಮಾನವಾಗ್ತಿದೆ, ಗಿಲ್ಲಿಗೆ ಮಹಾ ಮೋಸ ನಡೀತಾ ಇದೆ ಎಂದು ಕಮೆಂಟ್ಸ್ ಮಾಡುವುದರ ಮೂಲಕ ಗಿಲ್ಲಿ ಪರ ನಿಂತು ಧ್ವನಿಯನ್ನ ಎತ್ತಿದ್ದಾರೆ.
ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇಂದು ನಡೆದ ಟಾಸ್ಕಲ್ಲಿ ರಘು ಹಾಗೂ ರಕ್ಷಿತಾ ಮಾಡಿದ್ದು ಸರಿನೋ ತಪ್ಪು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನು ನಿಮ್ಮ ಸಪೋರ್ಟ್ ಯಾರಿಗೆ? ಗಿಲ್ಲಿಗ, ರಘುಗ, ಕಾವ್ಯ ಅವರಿಗ, ಇಲ್ಲ ರಕ್ಷಿತಾ ಶೆಟ್ಟಿ ಅವರಿಗ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.